ನಮಸ್ಕಾರ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಚಾತುರ್ಯವನ್ನು ಪರೀಕ್ಷಿಸಲು ಸರಿಯಾದ ಉತ್ತರ ನೀಡಲು ಪ್ರಯತ್ನಿಸಿ ಮತ್ತು ನಿಮ್ಮ ಗೆಲುವಿನ ಅಂಕಗಳನ್ನು ಗಣನೆ ಮಾಡಿ. ಹಾಗಿದ್ದರೆ ತಡವಿಲ್ಲದೆ ಕ್ವಿಜ್ ಪ್ರಾರಂಭಿಸೋಣ. ಭೂಮಿಯ ಉಪಗ್ರಹ ಯಾವುದು? ಮಂಗಳ, ಚಂದ್ರ, ಗುರು, ಶನಿ. ಉತ್ತರ ಗೊತ್ತಾಗುತ್ತೆ ಅನಿಸುತ್ತೆ. ಭೂಮಿಯ ಉಪಗ್ರಹ ಚಂದ್ರ. ಎರಡನೆಯ ಪ್ರಶ್ನೆ, ಭೂಮಿಯ ಆಕಾರವನ್ನು ಹೇಗೆ ವಿವರಿಸಲಾಗುತ್ತದೆ? ಸಮಚತುರ, ಗೋಲಾಕಾರವಾಗಿ ವಿವರಿಸಲಾಗುತ್ತದೆ, ಅಂಡಾಕಾರವಾಗಿ, ಚತುರಶ್ರವಾಗಿ. ಉತ್ತರ ಅಂಡಾಕಾರವಾಗಿ ವಿವರಿಸಲಾಗುತ್ತದೆ. ಮೂರನೇ ಪ್ರಶ್ನೆ, ಭೂಮಿಯ ವಾಯುಮಂಡಲದಲ್ಲಿ ಹೆಚ್ಚು ಇರುವ ವಾಯು ಯಾವುದು? ಆಮ್ಲಜನಕ, ಹೈಡ್ರೋಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್. ಉತ್ತರ ನೈಟ್ರೋಜನ್. ಭೂಮಿಯ ಮೇಲ್ಮೈನಲ್ಲಿರುವ ನೀರಿನ ಪ್ರಮಾಣ ಎಷ್ಟು? ಐವತ್ತು ಪರ್ಸೆಂಟೇಜ್, ಶೇಕಡ ಅರವತ್ತು, ಶೇಕಡ ಎಪ್ಪತ್ತೊಂದು, ಶೇಕಡ ಎಂಬತ್ತರಷ್ಟು. ಉತ್ತರ ಎಪ್ಪತ್ತೊಂದು ಶೇಕಡರಷ್ಟು ಭೂಮಿ ಮೇಲ್ಮೈ ನೀರಿದೆ.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕಾ ಬಂಡಿ.
ಭೂಮಿಯ ಮೂರನೇ ಮಟ್ಟದ ವಾತಾವರಣದ ಪದರ ಯಾವುದು? Troposphere, stratosphere, mesosphere, thermosphere. ಉತ್ತರ ಮೆಸೋಸ್ಪಿಯರ್. ಭೂಮಿಗೆ ಸಮಾನಾಂತರವಾಗಿ ಹೋಗುವ ರೇಖೆ ಯಾವುದು? ರೇಖಾಂಶ, ಅಕ್ಷಾಂಶ, ಧ್ರುವ ರೇಖೆ, ಕಾಲಮಾನ ರೇಖೆ.
ಉತ್ತರ ಅಕ್ಷಾಂಶ. ಭೂಮಿಯ ಗರ್ಭಮಂಡಲ ಯಾವ ವಸ್ತುಗಳಿಂದ ಕೂಡಿದೆ? ನೀರು ಮತ್ತು ಮಣ್ಣು, ಕಬ್ಬಿಣ ಮತ್ತು ನಿಕ್ಕೆಲ್, ತೈಲ ಮತ್ತು ಮರಳು, ಮಣ್ಣು ಮತ್ತು ಹಿಮ. ಉತ್ತರ ಕಬ್ಬಿಣ ಮತ್ತು ನಿಕೆಲ್. ಭೂಮಿಯ ಓಜೋನ್ ಪದರ ಯಾವ ವಾಯು ಇದೆ? O two, C O two, O three, N two. Ozone ಪದರ ಓ ತ್ರೀಯನ್ನು ಹೊಂದಿದೆ. ಭೂಮಿಯ ಸ್ಥೂಲ ವ್ಯಾಸ ಎಷ್ಟು ಕಿಲೋಮೀಟರ್ ಇದೆ? ಆರು ಸಾವಿರ ಕಿಲೋಮೀಟರ್, ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೆರಡು ಕಿಲೋಮೀಟರ್, ಹತ್ತು ಸಾವಿರ ಕಿಲೋಮೀಟರ್, ಎಂಟು ಸಾವಿರ ಕಿಲೋಮೀಟರ್. ಉತ್ತರ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೆರಡು ಕಿಲೋಮೀಟರ್. ಭೂಮಿಯ ಮೇಲ್ಮೈ ಯಾವ ರೀತಿಯು ರೂಪುಗೊಳ್ಳುತ್ತದೆ? ವಾತಾವರಣದಿಂದ, ಭೂಕಂಪ ಮತ್ತು ಜ್ವಾಲಾಮುಖಿಯಿಂದ, ಮಳೆ ಮತ್ತು ಬಿಸಿಲಿನಿಂದ, ನೀರಿನ ಹರಿವಿನಿಂದ. ಉತ್ತರ ಭೂಕಂಪ ಮತ್ತು ಭೂಕಂಪ ಮತ್ತು ಜ್ವಾಲಾಮುಖಿಯಿಂದ. ಭೂಮಿಯ ಸುತ್ತಲೂ ಇರುವ ಗಾಳಿ ಪದರದ ಹೆಸರೇನು? ವಾಯುಮಂಡಲ, ತೇಜೋಮಂಡಲ, ಜಲಮಂಡಲ, ಶಕ್ತಿಮಂಡಲ. ಉತ್ತರ ವಾಯುಮಂಡಲ. ಭೂಮಿಯ ಮೇಲ್ಮೈಯು ಎಷ್ಟು ಕಿಲೋಮೀಟರ್ವರೆಗೆ ತಣ್ಣಗಾಗುತ್ತದೆ? ಒಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್, ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್. ಉತ್ತರ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್. ಚಂದ್ರಗ್ರಹಣ ಸಂಭವಿಸುವಾಗ ಭೂಮಿ ಯಾವ ಸ್ಥಾನದಲ್ಲಿರುತ್ತದೆ? ಸೂರ್ಯ ಮತ್ತು ಚಂದ್ರನ ನಡುವೆ, ಚಂದ್ರ ಮತ್ತು ಬೇರೆ ಗ್ರಹದ ನಡುವೆ, ಸೂರ್ಯ ಮತ್ತು ಬುಧ ಗ್ರಹದ ನಡುವೆ, ಚಂದ್ರ ಮತ್ತು ಶನಿ ಗ್ರಹದ ನಡುವೆ.
ಉತ್ತರ ಸೂರ್ಯ ಮತ್ತು ಚಂದ್ರನ ನಡುವೆ. ಭೂಮಿ ಯಾವ ಮಾರ್ಗದಲ್ಲಿ ಸೂರ್ಯನನ್ನು ಸುತ್ತುತ್ತದೆ? ವೃತ್ತಾಕಾರ ಮಾರ್ಗ, ಅಂಡಾಕಾರದ ಮಾರ್ಗ, ಚತುರ್ಭುಜಾಕಾರದ ಮಾರ್ಗ, ಆಯತಾಕಾರದ ಮಾರ್ಗ. ಉತ್ತರ ಅಂಡಾಕಾರದ ಮಾರ್ಗದಲ್ಲಿ ಸುತ್ತುತ್ತದೆ. ಹಗಲು ಮತ್ತು ರಾತ್ರಿ ಏಕೆ ಸಂಭವಿಸುತ್ತದೆ? ಭೂಮಿಯ ತನ್ನ ಅಕ್ಷ ಭ್ರಮಣದಿಂದ, ಸೂರ್ಯನ ಪರಿಭ್ರಮಣದಿಂದ, ಭೂಮಿಯ ಪರಿಭ್ರಮಣದ ಕಾರಣದಿಂದ, ಚಂದ್ರನ ತಿರುಗುವಿಕೆಯ ಕಾರಣದಿಂದ. ಉತ್ತರ ಭೂಮಿಯ ಪರಿಭ್ರಮಣ ಕಾರಣದಿಂದ ಹಗಲು ಮತ್ತು ರಾತ್ರಿ ಸಂಭವಿಸುತ್ತವೆ. ಧನ್ಯವಾದಗಳು. ಹೀಗೆ ಕ್ವಿಜ್ಜನ್ನು ಅಟೆಂಡ್ ಮಾಡಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ.